ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಬಂದಿರುವಂತಹ ಕಾಂಬೋ ಸೆಟ್ಗಳಲ್ಲಿ ಇದು ಒಂದಾಗಿರುತ್ತೆ. ಸೂಪರ್ ಕ್ವಾಲಿಟಿ ಇದೆ, ಹಾಗೆ ಫಿನಿಶಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿರುವಂತದ್ದು. ಹವಳ ಮತ್ತೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಕಾಂಬೋದಲ್ಲಿ ಬಂದಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಹಿಪ್ ಬೆಲ್ಟ್ ಸಕ್ಕದಾಗಿದೆ. ತುಂಬಾ ಜನ ಕೇಳ್ತಾ ಇದ್ರಿ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಇದನ್ನ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ ರೀಸ್ಟಾಕ್ ಆಗಿದೆ. ಹಾಗೆ ತುಂಬಾನೇ ಚೆನ್ನಾಗಿ ಕೂಡ ಬಂದಿದೆ. ಲಕ್ಷ್ಮಿ ಇಲ್ಲದೆ ಇರೋ ತರದಲ್ಲಿ ನಂಗೆ ಲಾಂಗ್ ಹಾರ ಬೇಕು ಗ್ರೀನ್ ಬೀಡ್ಸ್ ಅಲ್ಲಿ ಅಂತ ಕೇಳಿದ್ರಿ ಅಲ್ವಾ? ಎಸ್, ಇವಾಗ ಬಂದಿದೆ ನೋಡಿ. Hello, welcome back to my YouTube channel Adya jewellery vlog. ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅವ್ರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಡ್ರೆಸ್ ಇದೆ. ನೀವು ಏನಾದ್ರು ಮೆಟ್ರೋ ಬರ್ತೀರಾ ಅಂದ್ರೆ ಮೆಟ್ರೋ ಇವಾಗ ಮಾಧವರ ತಕ ಇದೆ. ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight. ನೀವು ಇಳ್ಕೋಬೇಕಾಗಿರೋ ಪ್ಲೇಸು ಮಾದನಾಯಕನಹಳ್ಳಿ. ಜಸ್ಟ್ ನೀವು ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರೋ ಲಿಂಕ್ನ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ಆಗಿ ಲೊಕೇಶನ್ ತೋರಿಸುತ್ತೆ. ಆ್ಯಂಡ್ ನಿಮ್ಗೆ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ಚೆಕ್ ಮಾಡಿ, ಅದ್ರ ಕೂಡ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಗೈಸ್, ಇವಾಗ ನನ್ನ ಪೇಜ್ ಒರಿಜಿನಲ್ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ನಂದೇ ಪೇಜ್ ಅಂತ ಅಂದ್ರೆ ಬ್ಲೂ ಟಿಕ್ ಇದೆ, ಹಾಗಾಗಿ adya jewellery ಅನ್ನೋ ಪೇಜ್ ನಂದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ತುಂಬಾ ಜನ ಫೇಕ್ ಆಗಿರೋದು ಕೂಡ ಇದ್ದಾರೆ. ಅಂಡ್ ನಿನ್ನೆನೂ ಕೂಡ ನಂಗೆ ಇಬ್ರು ಮೆಸೇಜ್ ಮಾಡಿದ್ರು, ಯಾರೋ ಒಬ್ರು adya jewellery ಅಂತ ಪೇಜನ್ನ ಸೇಮ್ ನಿಮ್ ತರಾನೇ ಇತ್ತು, ಬಟ್ ನಿಮ್ದು ಲೋಗೋ ಅಲ್ಲ, ಬಟ್ ನಿಮ್ಗಿನ ಪ್ರೈಸ್ ತುಂಬಾ ಕಮ್ಮಿ ಇತ್ತು ಅಂತ ಇಪ್ಪತ್ತು ಪ್ರಾಡಕ್ಟ್ಗಳನ್ನ ಆರ್ಡರ್ ಮಾಡಿದ್ದಾರೆ ಗೈಸ್. ಇಪ್ಪತ್ತು ಪ್ರಾಡಕ್ಟ್ನ ಆರ್ಡರ್ ಮಾಡಿ ಒನ್ ವೀಕ್ ಆದ್ರೂ ಬರ್ಲಿಲ್ಲ ಅಂತ ಇವ್ರು ಕೇಳಕ್ ಸ್ಟಾರ್ಟ್ ಮಾಡಿದ್ದಾರೆ. ಕೇಳಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅವರು ಬ್ಲಾಕ್ ಮಾಡಿದ್ದಾರೆ ಇವ್ರನ್ನ. ದಯವಿಟ್ಟು ಆ ಥರ ಮಾಡಬೇಡಿ, ಕಮ್ಮಿ ಪ್ರೈಸ್ ಇರುತ್ತೆ ಅಂತ ಅಂದ್ರೆ ನಿಜವಾಗ್ಲೂ ಪಕ್ಕಾ ಫೇಕ್ ಅಂತ ಅನ್ಕೊಂಬಿಡಿ. ಏನಕ್ಕಂತ ಅಂದ್ರೆ ಅವ್ರು ಹೇಳಿದ್ಮೇಲೆ ನನಗೆ ಅದು ಪೇಜ್ ಓಪನ್ ಮಾಡಕ್ ಟ್ರೈ ಮಾಡಿದೆ, ಬಟ್ ನನಗೆ ಅದು ಓಪನ್ ಆಗಿಲ್ಲ. ಮೇ ಬಿ ಅವ್ರು ನನ್ನ ಬ್ಲಾಕ್ ಮಾಡಿದ್ರು ಅಂತ ಅನ್ಕೋತೀನಿ ಇನ್ಸ್ಟಾಗ್ರಾಮಲ್ಲಿ. ಒಂದೆರಡು ಸ್ಕ್ರೀನ್ ಶಾಟ್ ಕಳಿಸಿ ಅಂತ ಅವ್ರು ಕೇಳಿದ್ಮೇಲೆ ಅವ್ರವ್ರ ಹಸ್ಬೆಂಡ್ ಮೊಬೈಲ್ನ ತೆಗೆದ್ಬಿಟ್ಟು ನನಗೆ ಕಳಿಸಿದ್ರು. ಶಾಕ್ ಆಗೋಯ್ತು, ಬರೀ ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡು ನಮಗೆ ಬರಲ್ವಲ್ಲ ಗುರು ಇಷ್ಟು ಪ್ರೈಸ್ಗೆ ಅಂತ ಅನ್ಸ್ಬಿಡ್ತು. ಸೊ ಆ ಥರ ಎಲ್ಲ ದಯವಿಟ್ಟು ನೀವು ಮೋಸ ಹೋಗ್ಬಿಡಿ ಗೈಸ್. ಅವ್ರು ಅಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ಗಳನ್ನ ಅಷ್ಟು ಕಮ್ಮಿ ಬೆಲೆ ಕೊಡ್ತಿದಾರೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಂಬಿಡಿ ಅವ್ರು ಫೇಕ್ ಅಂತ ಹೇಳ್ಬಿಟ್ಟು. ಅವ್ರಿಗೆ ನಾವು ನೀವು ಫ್ರೀಯಾಗಿ ದುಡ್ಡು ಹಾಕ್ತೀರಾ, ನೂರು ರೂಪಾಯಿ ಆದ್ರೂ ಹಾಕಿಸ್ಕೋತಾರೆ, ಐನೂರು ರೂಪಾಯಿ ಆದ್ರೂ ಹಾಕಿಸ್ಕೋತಾರೆ. ಒರಿಜಿನಲ್ ಆಗಿ ಬಿಸ್ನೆಸ್ ಮಾಡೋರು ಯಾರೂ ಆ ಥರ ಮಾಡೋದಿಲ್ಲ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತಾ, ನೀವು ಕಮ್ಮಿ ಬಜೆಟ್ ಇರುವಂಥ ಪ್ರಾಡಕ್ಟಿಗೆ ಹೋಗ್ಬೇಡಿ ದಯವಿಟ್ಟು, ಟ್ರಸ್ಟೆಡ್ ಇರುವಂಥ ಕಡೆ ಹೋಗಿ. ಯಾಕಂದ್ರೆ ನೂರು ರೂಪಾಯಿ ದುಡ್ಡೆ ಐನೂರು ರೂಪಾಯಿ ದುಡ್ಡೆ ಸುಮ್ಮನೆ ಫೇಕ್ ಆಗ್ಬಿಡಿ ಅಂತ ಹೇಳ್ತಾ. ಎಸ್, ಇವತ್ತಿನ ಕಲೆಕ್ಷನ್ಸ್ ಮೇ ಬಿ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ, because ಸಿಕ್ಕಾಬಟ್ಟೆ ಜನ ಕೇಳ್ತಾ ಇದ್ದಂತಹ ಒಂದು ಸ್ಟಾಕ್, ಒಂದಲ್ಲ ಮೂರು ಸ್ಟಾಕ್ ಒಂದೇ ಸಲ ರೀಸ್ಟಾಕ್ ಮಾಡಿಸಿದೀನಿ. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡಿ. ಸಾಕಷ್ಟು ಜನ ಇದ್ರ ಬಗ್ಗೆ ಕೇಳ್ತಾನೆ ಇದ್ರಿ, ಮ್ಯಾಮ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ ರೀಸ್ಟಾಕ್ ಆಗಿದೆ. ತುಂಬಾ ತಿಂಗ್ಳುಗಳೇ ಆಗೋಗ್ಬಿಟ್ಟಿತ್ತು ಇದಂತೂ. ಲಾಸ್ಟ್ ಟೈಮ್ ನಾನು ಹೋದಾಗ ಆರ್ಡರ್ ಮಾಡಿ ಬಂದಿದ್ದೆ, ನಂಗೆ ಈ ಥರ ತುಂಬಾನೇ ರಿಕ್ವೈರ್ಮೆಂಟ್ ಇದೆ, ಈ ಥರದ್ದು ಬೇಕು ಅಂತ ಹೇಳ್ಬಿಟ್ಟು. Because ಇದು ನಾನ್ ಐಡಲ್ ಆಗಿರುತ್ತೆ, ಹಾಗೇನೇ ಇದು ಬಂದ್ಬಿಟ್ಟು ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ, ಬಟ್ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಈ ತರ ಕಾಂಬೋಗೆ ಮಿನಿಮಮ್ ಇಲ್ಲಾಂದ್ರೂ ಸಾವಿರದ ಎಂಟುನೂರಿಂದ ಎರಡ್ ಸಾವಿರ ತನಕ ಚಾರ್ಜ್ ಮಾಡ್ತಾರೆ. ಬಟ್ ನಾನು ನನ್ನ ಪೇಜಲ್ಲಿ ನಿಮಗೆ ತುಂಬಾನೇ ಕಮ್ಮಿ ಪ್ರೈಸ್ಗೆ, ಆಫರ್ ಪ್ರೈಸ್ಗೆ ನಾನು ಇದನ್ನ ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಫುಲ್ಲು ಝೂಮ್ ಮಾಡಿ ನಾನು ಒಂದು ಸೈಡಿಂದ ತೋರಿಸ್ತೀನಿ. ಒಂದು ಸೈಡಲ್ಲಿ ನಿಮಗೆ ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಡಿಸೈನ್ ಬಂದು ಇನ್ನೊಂದು ಸೈಡು ಮಾವಿನಕಾಯಿ ತರ ಡಿಸೈನ್ ಬರುತ್ತೆ. ಸೊ ಟೂ ಲೇಯರ್ ಅಲ್ಲಿ ಬಂದಿರುವಂತಹ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್ ಇರುವಂತಹ ಒಂದು ಕಾಂಬೋ ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ಜನ ಲಾಂಗ್ ಮಾತ್ರ ಸಿಗುತ್ತಾ, ಸಿಂಗಲ್ ಮಾತ್ರ ಸಿಗುತ್ತಾ ಅಂತ ಕೇಳ್ತಾರಾ? ಇಲ್ಲ, ಲಾಂಗು ಸಿಂಗಲ್ ಎಲ್ಲ ಇಲ್ಲ, ಕಾಂಬೋ ಮಾತ್ರ. ಪ್ರೈಸ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ this beautiful ಆಗಿರುವಂತಹ ಹವಳ ಮತ್ತೆ ಲಕ್ಷ್ಮಿ ಮಿಕ್ಸ್ ಇರುವಂತಹ ಈ ಒಂದು ಹಿಪ್ ಬೆಲ್ಟ್ ತುಂಬಾ ಚೆನ್ನಾಗಿದೆ ಗೈಸ್. ಹಿಪ್ ಬೆಲ್ಟ್ ಅಂತೂ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಪ್ಲೇನ್ ಅಲ್ಲ, ಈ ತರ ಸೈಡಲ್ಲೂ ಕೂಡ ಡಿಸೈನ್ ಬರುತ್ತೆ. ಡಿಸೈನರ್ ಹಿಪ್ ಬೆಲ್ಟ್ ಇದಾಗಿರುತ್ತೆ. ಅಂಡ್ ಇದು ಅಡ್ಜಸ್ಟಬಲ್. ನೀವೇನಾದ್ರೂ ಎಸ್ ಸೈಜ್ ಅಲ್ಲಿ ಡ್ರೆಸ್ ನ ಯೂಸ್ ಮಾಡ್ತೀರಾ ಅಂದ್ರೆ ಎಸ್ ಸೈಜ್ ನ ನಿಮ್ಗೆ ಡಬಲ್ ಎಕ್ಸೆಲ್, ತ್ರಿಬಲ್ ಎಕ್ಸೆಲ್ ತನಕ ನೀವು ಡ್ರೆಸ್ ಯೂಸ್ ಮಾಡ್ತೀರಾ ಅಂದ್ರೆ ಅವರು ಕೂಡ ಆರಾಮ್ಸೆ ಇದನ್ನ ಹಾಕೋಬಹುದು, ಕಂಫರ್ಟಬಲ್ ಆಗಿ ಕೂಡ ಕುತ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ನಿನ್ನೆ ತೋರಿಸಿದ ಹಿಪ್ ಬೆಲ್ಟ್ ಅವೆಲ್ಲ ಕೂಡ ಸೋಲ್ಡ್ ಆಗೋಯ್ತು. ಅಂಡ್ ಎಸ್, ಇದು ಹೊಸದಾಗಿ ಬಂದಿರುವಂತಹ ಒಂದು ಹಿಪ್ ಬೆಲ್ಟ್ ಆಗಿರುತ್ತೆ. ತುಂಬಾ ಚೆನ್ನಾಗಿರುವಂತದ್ದು ಗೈಸ್. ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಬಜೆಟ್ ಫ್ರೆಂಡ್ಲಿ ಹಿಪ್ ಬೆಲ್ಟ್ ಅಂತಾನೆ ಹೇಳ್ಬೋದು. ಅಂಡ್ ಕೋರಲ್ ಡಿಸೈನ್ ಅಲ್ಲಿ ಮೇ ಬಿ ಇದು ಒಂದೇ ಹಿಪ್ ಬೆಲ್ಟ್ ನಾನ್ ತರಿಸಿರೋದು. ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಇದು ನೀವೇನಾದ್ರು ರಾಮಾಚಾರಿ ಸೀರಿಯಲ್ ನ ಫಾಲೋ ಮಾಡ್ತೀರಾ ಅಂತ ಅಂದ್ರೆ ಚಾರುಲತಾ ಅವರು ಈ ಒಂದು ಸೆಟ್ ಅನ್ನ ಹಾಕೊಂಡಿದ್ರು, ನೀವು ಖಂಡಿತ ನೋಡಿರ್ತಾರೆ. ಆಕ್ಚುಲಿ ಸೆಟ್ ನಾನು ಫುಲ್ ಕೊಟ್ಟಿದ್ದೆ ಅವ್ರಿಗೆ. ಬಟ್ ಅವ್ರು ಬಂದ್ಬಿಟ್ಟು ಲಾಂಗ್ ಹಾರ ಜೊತೆ ಇನ್ನೊಂದು ಬ್ಲಾಕ್ ಕಲರ್ ಒಂಥರ ಒಂದು ಡಿಸೈನ್ ನ ಮಿಕ್ಸ್ ಮಾಡ್ಕೊಂಡಿದ್ರು. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬ್ಲಾಕ್ ಕಲರ್ ಸರ ನಂದಲ್ಲ, ಬಟ್ ಅವ್ರು ಹಾಕಿದ ಈ ಲಾಂಗ್ ಹಾರ ಮಾತ್ರ ನಂದಾಗಿತ್ತು. ಇದು ಕೂಡ ಕಾಂಬೋನೆ. ದಯವಿಟ್ಟು ಯಾರು ಕೂಡ ಸಿಂಗಲ್ ಕೊಡ್ತೀರಾ ಅಂತ ಕೇಳ್ಬಿಟ್ಟು ಸಿಂಗಲ್ ತೆಗಿಯಕ್ ಆಗೋದಿಲ್ಲ, because ಕಾಂಬೋನೆ ಅದರಲ್ಲಿ ನನಗೆ ಮೂವಿಂಗ್ ಆಗೋದು. ಅಂಡ್ ಸಿಂಗಲ್ ಇನ್ನ ಬಿಟ್ಟಿಲ್ಲ, ಅಕಸ್ಮಾತ್ ಬಿಟ್ರೆ ನಾನು ಹೇಳ್ತೀನಿ. I think ಬಿಡೋದು ಇಲ್ಲ ಅಂತ ನಾನು ಅನ್ಕೊಂಡಿದೀನಿ. ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ನಾನ್ ಪೆಂಡೆಂಟಬಲ್. ತುಂಬಾ ಜನ ನಾನ್ ಪೆಂಡೆಂಟ್ ಬೇಕು ಅಂತ ಕೇಳ್ತೀರಲ್ವಾ, ಅಂತವ್ರು ಈ ಒಂದು ಪ್ಯಾಟರ್ನ್ ನೋಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಡಿಸೈನ್ ಇದಾಗಿರುತ್ತೆ. ಪ್ರೈಸು ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ತುಂಬಾ ಜನ ನನಗೆ ಕೇಳಿದ್ದು ಒಂದು ಪ್ರಶ್ನೆ ಅಂದ್ರೆ, ಮ್ಯಾಮ್ ಪ್ಲೀಸ್ ನಮ್ಗೆ ಲಕ್ಷ್ಮಿ ಇಲ್ಲದೆ ಇರುವಂತಹ ಒಂದು ಲಾಂಗ್ ಹಾರಂ ಬೇಕು, ತರ್ಸ್ಕೊಡ್ತೀರಾ ತರ್ಸ್ಕೊಡ್ತೀರಾ ಅಂತ. ಆಕ್ಚುಲಿ ನಾನು ಇದನ್ನ ತರ್ಸಿದ್ದೆ. ಅಂಡ್ ಇದು ಗ್ರೀನ್ ಹಾರಮ್ಗಳದ್ದು ಟ್ರೆಂಡ್ ಸ್ಟಾರ್ಟ್ ಆಯ್ತಲ್ಲ, ಅವಾಗ ನಾನು ಈ ಹಾರಮ್ನ ತರಿಸಿದ್ದು. ಅದಾದ್ಮೇಲೆ ಮತ್ತೆ ಸ್ಟಾಕೇ ಬಂದಿರ್ಲಿಲ್ಲ. ಲಾಸ್ಟ್ ಟೈಮ್ ಹೋದಾಗ ಇದು ಮತ್ತೆ ಫಸ್ಟ್ ಸ್ಟಾರ್ಟಿಂಗ್ ಒಂದು ಕಾಂಬೋ ತೋರಿಸಿದ್ನಲ್ಲ, ಅದು ಎರಡನ್ನೂ ಕೂಡ ನಾನು ಬುಕ್ ಮಾಡ್ಕೊಂಡು ಬಂದಿದ್ದೆ, ಆರ್ಡರ್ ಕೊಟ್ಬಿಟ್ಟು ನನಗೆ ಬೇಕು ಅಂತ. ನಾರ್ಮಲ್ ಆಗಿದೆ, ಇದು ಸ್ವಲ್ಪ ಉದ್ದಾನೆ ಇದೆ. Length twenty eight to thirty inches ತನಕ ಲೆಂತ್ ಬರುತ್ತೆ. ಇದು ಸ್ವಲ್ಪ ಲೆಂತ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ ಪಿಕಾಕ್ ಡಿಸೈನ್ ಅಲ್ಲಿ. ಇದು ಬಂದ್ಬಿಟ್ಟು ನಿಮಗೆ ಯಾವುದೇ ತರ ಲಕ್ಷ್ಮಿ ಐಡಲ್ಸ್ ಏನೂ ಬರೋದಿಲ್ಲ. ಅಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಇರುತ್ತೆ. ಕ್ವಾಲಿಟಿ ಅಂತೂ ಕಮ್ಮಿ ಇರೋದಿಲ್ಲ ನಿಮಗೆ. ಬಟ್ ಪ್ರೈಸ್ ಮಾತ್ರ ತುಂಬಾ ಕಮ್ಮಿ ಇದೆ ಗೈಸ್. ನಿಜವಾಗ್ಲೂ ನಾನು ಆರ್ಡರ್ ಮಾಡಿಸಿದಕ್ಕೆ ಪ್ರೈಸ್ ಹೈ ಮಾಡ್ತಾರೇನೋ ಅಂತ ಅನ್ಕೊಂಡಿದ್ದೆ. ಇಲ್ಲ, ಸೇಮ್ ಪ್ರೈಸ್ಗೆ ಕೊಟ್ಟರು ನನಗೆ. ಸೊ ನಾನು ಕೂಡ ಸೇಮ್ ಪ್ರೈಸ್ಗೆ ಕೊಡ್ತೀನಿ. ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಟೆಂಪಲ್ ಮತ್ತೆ ನಕ್ಷಿ ಡಿಸೈನ್ ಎರಡೂ ಕೂಡ ಮಿಕ್ಸ್ ಆಗಿರುವಂತಹ ಒಂದು ಕಾಂಬಿನೇಷನ್ ಡಿಸೈನ್ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ ಗೈಸ್, ನಿಜವಾಗ್ಲೂ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ ಇದಂತೂ. ಅಂಡ್ ನೀವು ಇಯರಿಂಗ್ಸ್ ನ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪಿಕಾಕ್ ಸ್ಟೈಲ್ ಇಯರಿಂಗ್ಸ್ ಬರುತ್ತೆ. ಅಂಡ್ ಇಲ್ಲಿ ಇದೆಯಲ್ಲ ಮಾಪು, ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನ್ ಅಂತ ಹೇಳಕ್ಕಾಗಲ್ಲ, ಟೆಂಪಲ್ ಡಿಸೈನ್ ಅಂತ ಹೇಳಕ್ಕಾಗಲ್ಲ, ಎರಡು ಕೂಡ ಮಿಕ್ಸಲ್ಲಿ ಬಂದಿರುವಂತಹ ಒಂದು ಮಾಪ್ ಇದಾಗಿರುತ್ತೆ. ನೀವೇನಾದ್ರೂ ಈ ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಒಂದು ಬಾರ್ಡರ್ ಸ್ಯಾರಿ ಹಾಕೊಂಡಾಗ ಒಂದು ಹಾರಮ್ನ ಹಾಕೊಂಡ್ಬಿಟ್ರೆ ಸಾಕು. ವೈಟ್ ಮತ್ತೆ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ಎಲ್ಲ ಕಲರ್ ಸ್ಯಾರಿಗೂ ಇದು ಮ್ಯಾಚ್ ಆಗುತ್ತೆ. ಹಾಕೊಂಡ್ರೆ ಸಾಕು, ತುಂಬಾನೇ ರಿಚ್ ಲುಕ್ ನಿಮ್ದಾಗಿರುತ್ತೆ. ಅಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲೂ ಕೂಡ ನಿಮ್ಗೆ ಇದು ಸಿಗ್ತಾ ಇದೆ. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮ್ಗೆ ಇದು ಬೀಡ್ಸ್ ಅನ್ನ ಹಾಕಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು most beautiful and most trending ಒಂದು ಕಾಂಬೋ ಅಂತಾನೆ ಹೇಳ್ಬೋದು. ಇದು ಕೂಡ ಅಷ್ಟೇ, ಇವತ್ತು ತೋರಿಸ್ತಿರೋದು ಎಲ್ಲಾನು ಕೂಡ ನಕ್ಷಿ ಡಿಸೈನ್ ಅಲ್ಲಿ ನಿಮಗೆ ಗೋಲ್ಡ್ ರೆಪ್ಲಿಕಾ ಟೈಪ್ ಅಲ್ಲಿ ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು. ಯಾವುದು ಕೂಡ ಆಂಟಿಕ್ ಪಾಲಿಶ್ ಅಲ್ಲಿ ಇಲ್ಲ. ಜುಮ್ಕಾ ಇದ್ರಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಬಂದಿರುವಂತದ್ದು. ಜುಮ್ಕಾನು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವೈಟ್ ಬೀಡ್ಸ್ ಲಾಸ್ಟ್ ಆಡ್ ಆಗಿದೆ. ಅಂಡ್ ಇಲ್ಲಿ ಸೇಮ್ ಇದೇ ತರನೇ ಒಂದ್ ಸೈಡ್ ಬಂದ್ಬಿಟ್ಟು ಲಕ್ಷ್ಮಿ ಬಂದ್ರೆ ಇನ್ನೊಂದ್ ಸೈಡ್ ಬಂದ್ಬಿಟ್ಟು ನಿಮ್ಗೆ ಮಾವಿನಕಾಯಿ ಡಿಸೈನ್ ಕೊಟ್ಟಿದ್ದಾರೆ. ಇದು ಪೆಂಡೆಂಟ್ ಬರುತ್ತೆ ಇದರಲ್ಲಿ. ಪೆಂಡೆಂಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೆಂಟರ್ ಅಲ್ಲಿ ಫ್ಲವರ್ ಇದೆಯಲ್ಲ, ಡಿಸೈನರ್ ಫ್ಲವರ್ ಕಲರ್ ಕಲರ್ ಆಗಿ ಅದು ತುಂಬಾನೇ ಚೆನ್ನಾಗಿ ಕಾಣಿಸುವಂತದ್ದು ಇದರಲ್ಲಿ. ಅಂಡ್ ಸಿಕ್ಕಾಪಟ್ಟೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಕಾಂಬೋಗಳು ಇವತ್ತೆಲ್ಲಾನು ಕೂಡ ನಾನ್ ತೋರಿಸ್ತಾ ಇರೋದು. ಝೂಮ್ ಮಾಡೆಲ್ಲ ತೋರಿಸ್ತೀನಿ ನೋಡಿ ಗೈಸ್. ಸೂನ್ ಇದನ್ನ ಇನ್ಸ್ಟಾಗ್ರಾಮ್ ಕೂಡ ಅಪ್ಡೇಟ್ ಮಾಡ್ತೀನಿ. ಅಂಡ್ ಇಲ್ಲಿ ನೀವು ಹೆಂಗಿದೆ ಅಂತ ನೋಡ್ಕೊಂಬಿಡಿ. ಇದ್ರಲ್ಲೂ ಕೂಡ ನಮಗೆ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಗೈಸ್, ಪ್ರೈಸ್ ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ ಒಂದೇ ಒಂದು ಲೈಕ್ ಮಾಡಿ. ಪ್ರೈಸ್ ನಿಮಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಖುಷಿ ಆಯ್ತಲ್ವ ಇವತ್ತಿನ ಕಲೆಕ್ಷನ್ಸ್ ನೋಡಿ ನಿಮ್ಗೆ ನಿಜವಾಗೂ? ಹೌದು, ತುಂಬಾ ಜನ ವೆಯ್ಟ್ ಮಾಡ್ತೀವಿ, ತುಂಬಾ ಜನ ಕೇಳ್ತಾ ಇದ್ರಿ. ಅದೆಷ್ಟು ಜನ ಕೇಳ್ತಿದ್ರಿ ಅಂದ್ರೆ ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿದ್ದೀನಿ ನಾನು ರೀಸ್ಟಾಕ್ ಅಂತ ಹೇಳ್ಬಿಟ್ಟು. ಮತ್ತೆ ಹೊಸದಾಗಿ ರೀಲ್ಸ್ ಪೋಸ್ಟ್ ಮಾಡಿಲ್ಲ. ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ಇನ್ಸ್ಟಾಗ್ರಾಮ್ ರೀಲ್ಸ್ನ ಪೋಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಗೈಸ್, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನನ್ನ Adya jewellery ಪೇಜಲ್ಲಿ ಬ್ಲೂಟಿಕ್ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಅದು ಮಾತ್ರ ನನ್ನ ಒರಿಜಿನಲ್ ಪೇಜ್ ಆಗಿರುತ್ತೆ. ಅದ್ಬಿಟ್ಟು ನೀವು ಯಾವುದೇ ಪೇಜಲ್ಲಿ ಆರ್ಡರ್ ಮಾಡಿ, Adya jewellery ಅಂತಾರೋ ಯಾವುದೇ ಪೇಜಲ್ಲಿ ಆರ್ಡರ್ ಮಾಡಿ, ಮ್ಯಾಮ್ ಇದು ನಮ್ಗೆ ಹೆಂಗ್ ಮಾಡೋದು ಅಂತ ಕೇಳಿ, ನಿಜವಾಗೂ I am helpless, ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೀವು ನನ್ನ ಪೇಜಲ್ಲಿ ಆರ್ಡರ್ ಮಾಡಿದ್ರೆ ನಿಮ್ಗೆ ಏನೋ ಫೇಕ್ ಆಗಿದೆ, ಅವಾಗ ನನಗೆ ಫೇಕ್ ಅನ್ನೋ ಪದನೇ ಬರಲ್ಲ ನನ್ನ ಪೇಜಲ್ಲಿ. ನಾನು ಎಲ್ರಿಗೂ ಕಳಿಸ್ಕೊಟ್ಟಿದ್ದೀನಿ, ಒಬ್ರಿಗೂ ಮೋಸ ಮಾಡ್ರು ಇದೇ ಇಲ್ಲ ನಾನು. ಹಂಗೆ ಯಾರಾದ್ರೂ ಬೇಕಾದ್ರೆ ಕಮೆಂಟ್ ಹಾಕ್ಬೋದು. ನಾನು ಕಮೆಂಟ್ ಸೆಕ್ಷನ್ ನಾನು ಯಾವುದೂ ಆಫ್ ಮಾಡಿ, ಇವನ್ ಒಂದು ವರ್ಷದಿಂದ ಇದೆ ನನ್ನ ವ್ಲಾಗು, ಅವಾಗ ನಾನು ಯಾವ ಒಂದೂ ಆಫ್ ಮಾಡಲ್ಲ. ಯಾವ್ದಕ್ಕಾದ್ರು ಕಮೆಂಟ್ ಹಾಕಿ ನನಗೆ ದುಡ್ಡು ಹಾಕಿ ನಂಗೆ ಇನ್ನೂ ಐಟಮ್ ಬಂದಿಲ್ಲ ಅಂದ್ರೆ, ಅಂದ್ರೆ ಎರಡು ಮೂರು ದಿವಸದಿಂದ ಹಾಕ್ಬೇಡಿ ದಯವಿಟ್ಟು. ಹದಿನೈದು ದಿವಸ ಆಯ್ತು, ಇಪ್ಪತ್ತು ದಿವಸ ಆಯ್ತು, ನಂಗೆ ಬಂದಿಲ್ಲ, ನಂಗೆ ಬ್ಲಾಕ್ ಮಾಡಿದ್ದಾರೆ, ಇಂಥವ್ರು ಯಾರು ಬೇಕಾದ್ರೂ ನಂಗೆ ಕಮೆಂಟ್ ಹಾಕ್ಬೋದು. ಕಮೆಂಟ್ ಸೆಕ್ಷನ್ ನಿಮಗೋಸ್ಕರ ಓಪನ್ ಇರುತ್ತೆ. Because ಅದ್ರ ಒಬ್ಬರು ಕೂಡ ಇಲ್ಲ ಅಂತ ನನಗೆ ಗೊತ್ತು, because ನಾನು ಬಿಸ್ನೆಸ್ ಮಾಡ್ತಾ ಇರ್ತೇನೆ ಅದು. ಎಸ್, ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಕಲೆಕ್ಷನ್ಸ್. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಅದೇ ಜ್ಯುವೆಲ್ರಿನ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಕ್ಕ ಕಲೆಕ್ಷನ್ ಜೊತೆ ಬಾಯ್.